ನಿನ್ನೆ ನಿನ್ನೆ ಇವತ್ತು ಕೊಡತ್ತಾರಲ್ಲ, ಇವತ್ತು ಕೊಡತ್ತಾರ.
ಇಲ್ಲ, ಹಿಂದೆ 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 ಹೊಡೆದಿದ್ದು ಭಾಳ ಐತಿ.
काढ काढ सगळी काढ.
ಹಾಂ, ಬಾ ಬಾ.
सगळं काढ.
मागलं कर सर.
ಈಗ ಕೊಡತ್ತಾರ ಬಾ. ಬಾ ಬಾ.
टी शर्ट का
ಇಲ್ಲ, ಥೋಮಸ್ ಅಂತಾರೆ.
ಎಲ್ಲ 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 ಖಾಲಿ. Continue. Stop.
ಅಂತೆ ಪೈಪ್ ಅಂತ ನೋಡ್ರಿ.
ಹಾಂ, ಹೇಳ್ರಿ, ಯಾರು ಹೊಡೆದ್ರ?
ರಾತ್ರಿ ಬಂದು ರ್ಯಾಕ್ನ್ಯಾಗ ಮಕ್ಕೊಂಡಿದ್ದೆ ರೀ. ರ್ಯಾಕ್ ಒಳಗೆ ಮಕ್ಕೊಂಡಿದ್ದೆ. ಹನ್ನೊಂದು ಗಂಟೆಗೆ ಬಂದು ಎತ್ತಿ ಒಯ್ದಾರೆ ರೀ ಕಾರ್ನ್ಯಾಗ. ಎತ್ತಿ ಒಯ್ದು ಇವ್ರ ಮನೆ ಕಡೆ ಒಯ್ದು ಮ್ಯಾಗಿನ ದೊಡ್ಡ್ಯಾಗ ಹೊಡೆದು ಮತ್ತು ಹನ್ನೆರಡು ಗಂಟೆಗೆ ಹೊಳ್ಳಿ ಬಿಟ್ಟಾರ.
ಯಾವ ಊರು, ಯಾವ ಚವ್ಹಾಣ್ ದುಡ್ಡಿ.
ಚವನ್ ದೊಡ್ಡಿ. ಹಾಂ,
ಯಾವ ಏನು ಅಲಿಬಾದಿ ಯಾವ ಬರ್ತೈತ್ರಿ ಅದು?
ಇದು ಅಲಿಬಾದಿನೇ ಏರಿಯಾ ಬರ್ತೈತೆ ರೀ.
ಹಾಂ.
ಬಂದು ಹೊಡೆದು ಮತ್ತು ಹೋಗಿ ರ್ಯಾಕ್ನ್ಯಾಗ ಬಿಟ್ಟಾರ ಹನ್ನೆರಡು ಗಂಟೆಗೆ.
ಹ್ಞೂ ಹ್ಞೂ
ನನ್ನ ಕೂಡ ಒಂದು ಹುಡುಗ ಇತ್ತು, ಇವ್ನಿಗೆ ಮತ್ತೆ ಹೊಳ್ಳಿ ಒಯ್ದಾರೆ ರೀ. ಹೊಳ್ಳಿ ನನಗೆ ಒಬ್ನಿಗೆ ಬಿಟ್ಟು ಹೊಳ್ಳಿ ಒಯ್ದಾರ ಹುಡುಗ.
ಎದರ ಸಂಬಂಧ ರೀ ಇದು ಒಯ್ಯುದು ನಿಮ್ದು? ಎದರ ಸಂಬಂಧ
ಏನೂ ನಂದು ಏನೂ ಸಂಬಂಧ ಇಲ್ಲ, ಬಂದು ಹೊಡೆದಾರ.
ಬಂದು ಹೊಡೆದ?
ಹಾಂ, ಇವರು ಒಂದು ಇಪ್ಪತ್ತು ಮಂದಿ ಜಾಸ್ತಿ ಐತಿ, ಇಪ್ಪತ್ತು ಮಂದಿ.
ಎಷ್ಟು ಮಂದಿ ಬಂದಿದ್ರಿ ಅವ್ರು? ಬಂದು ಕೇಸಿ ನಿಮ್ಗೆ ತೊಗೊಂಡು ಹೋದಾರ.
ಹಾಂ, ತೊಗೊಂಡು ಹೋಗಿ ಹೋಗಿ ಹೊಡೆದಾರ.
त्याचं नाव सांग मेन मेन.
ಆಭೂಷ ಕೊಡ್ಲಿಕ್ಕರ
ಎಷ್ಟು ಮಂದಿ ಎಷ್ಟು ಮಂದಿ ಇದ್ದಿರಿ ಅವ್ರು?
ಇವರು ಇಪ್ಪತ್ತು ಮಂದಿ ಇದ್ರು.
ಎದರಿಂದ ಹೊಡೆದಾರ ನಿಮ್ಗೆ?
ಈ ಹಾಂ,
ಅವ್ರ ಹೆಸರೇನು ಗೊತ್ತೈತಿ?
ಮೇನ್ ಆರೋಪಿ ಆಭೂಷ ಕೊಡ್ಲಿಕ್ಕ.
ಆಭೂಷ ಕೊಡ್ಲಿಕ್ಕರ್, ಆಭೂಷ ಕೊಡ್.
ಏ, ಅವ್ರದ್ದು ಹೆಸರೇನು ಗೊತ್ತೈತಿ?
ಹಾಂ
ಅವ್ರದ್ದು ಹೆಸರೇನು ಗೊತ್ತೈತಿ?
एक चार पाच माणसं आहे नाव सांग.
ಹಾಂ, ಗೊತ್ತೈತೆ ರೀ.
ಹೇಳ್ರಿ.
ಆಭೂಷ ಕೊಡ್ಲಿಕ್ಕರ ಮತ್ತು ಇವ
आभूषा माने. माने पोरा.
ಪೊಪ್ ಪೊಪ್ಟೆ
ए माने पोराचं नाव सांगा ते.
ಆಭೂಷ ಮಾನೆ ಮತ್ತು ಪೋಪಟ್ ಕೊಡ್ಲಿಕ್ಕರ್
ಹ್ಞೂ.
अखे.
ಹಕ್ಕಿ.
ಯಾವಾಗ ಆಗಿದ್ರಿ ಜಗಳ?
नीट सांग रे.
ಯಾವ ಹೊಡೆದ್ರಿ?
ರಾತ್ರಿ ಹನ್ನೊಂದು ಗಂಟೆ.
सांग अजून किती
ತಮ್ಮ ಹೆಸರು ಹೇಳಿ.
ಅಂಬಾಜಿ.
ಎಮ್ ಎಲ್ ಸಿ ಆಗೈತ್ರಿ?
ಆಗೈತಿ, ಇಲ್ಲೇ ಆಗೈತೆ ದವಾಖಾನೆ.
ಎಲ್ಲ ಆಗೈತಿ? ಯಾವ ಟೇಷನ್?
ಹಾಂ, ಕುಟ್ಲ ರಾಮೇಶ್ವರ ಸ್ಟೇಷನ್.
ತಮ್ಮ ಹೆಸರು ಹೇಳಿ.
ಅಂಬಾಜಿ.
सगळं सांग रे डिटेल.
ಪೂರಾ ಹೆಸರು ಪೂರ
ಅಂಬಾಜಿ ಮಾನ್ಬಾ ಕರ್ಪೆ.
ಸರ ಅಬೂಷ ಕೊಡ್ಲೇಕರ್, ಅಬೂಷ ಮಾನೆ ಅವ್ರದ್ದೊಂದು ಗುಂಪು ಐತಿ ಸರ್. ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿದು ಗುಂಪು ಐತಿ. ಅವ್ರು ಬರೇ ರೌಡಿಜನ್ ಮಾಡತ್ತಾರ ರೀ ನಮ್ಮ ಏರಿಯಾದಾಗ. ಮತ್ತು ಅವ್ರ ಕಡೆ ಕಂಟ್ರಿ ಪಿಸ್ತೂಲ್ ಅದಾವ್ರಿ, ಆಲ್ರೌಂಡ್ ಕಂಟ್ರಿ ಪಿಸ್ತೂಲ್ ಅದಾವ್ರಿ. ರಾತ್ರಿ ಅವರು ಎಲ್ಲ ಟ್ರೈನಿಂಗ್ ತೊಗೋತಾರೆ. ಇವ್ರಿಗೆ ಅವ್ರಿಗೆ ಬಡವ್ರಿಗೆ ಅಂಜಿಕೆ ಹಾಕಿ ರೊಕ್ಕ ತೆಗೀದು, ಹೊಡೀದು ಇವೆಲ್ಲ ಮಾಡಾಕತ್ತಾರೆ. ಮತ್ತು ನಾವೇನ್ರಿ ಹೆಲ್ಪಿಗೆ ಹೋದಂದ್ರೆ ನಮ್ಮನ್ನೂ ಹೊಡಿತೇನೆ ಅಂತ ಹೇಳ್ತಾರೆ. ನನ್ನ ಹೆಸರು ಸುಖ ತೊಗೋತಾರೆ. ನಾನು ಮೆಂಬರ್ ಅದೀನಿ ರೀ, ಗ್ರಾಮ ಪಂಚಾಯತಿ ಮೆಂಬರ. ನನಗೇನತ್ತಾರ, ಅವ್ರು ಹೆಲ್ಪಿಗೆ ಬಂದಂದ್ರೆ ನಿನಗೂ ಉಡಾಸಿ ಬಿಡ್ತೇವೆ ಅಂತ ಹೇಳ್ತಾರೆ. ನಾನು ಅದಕ್ಕಲ್ಲಿ ಈ ರಕ್ಷಣೆ ಕೊಡ್ಬೇಕ್ರಿ ನಮ್ಗೆ. ಪೊಲೀಸ್ ಸ್ಟೇಷನ್ದಿಂದ ನಮ್ಗೆ ರಕ್ಷಣೆ ಬೇಕ್ರಿ. ಭಾಳ ಮಂದಿಗೆ ಹೊಡೆದಾರೆ, ಒಂದು ಇಪ್ಪತ್ತು ಮಂದಿಗೆ ಹೊಡೆದಾರೆ. ಆ ಏರಿಯಾದಾಗ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ಯಾವ ಏರಿಯಾ ಬರ್ತೈತ್ರಿ ಇದು?
ಇದು ಅಲಿಯಾಬಾದ್ ಏರಿಯಾ ಬರ್ತದೆ, ಅಲಿಯಾಬಾದ್ ಏರಿಯಾ ಬರ್ತದೆ. ಇಂಥ ಇಂಥದ್ದು ರಾಕ್ಷಸನ ಒಟ್ಟು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ದಿಂದ ಇದು ಆಗ್ಬೇಕ್ರಿ. ಭಾಳ ಅಂದ್ರೆ ಭಾಳ ಅನ್ಯಾಯ ಮಾಡ್ಲತ್ತಾರ. ಸುಮ್ ಸುಮ್ ಸಿಕ್ಕ ಸಿಕ್ಕ ಅವ್ರಿಗೆ ಹೊಡಿಯೋದು. ಮತ್ತು ಮೊನ್ನೆ ರೀ ಎರಡು ದಿವ್ಸ ಹಿಂದೆ ರೀ ಒಬ್ಬ ಡಿಪಾರ್ಟ್ಮೆಂಟ್ ಯಾರೋ ಬ್ಯಾಂಕ್ ಮ್ಯಾನೇಜರ್ ರೀ, ಏ ನಮ್ಮ ಮಂದಿನೇ ಅದಾರತ್ತ, ಅವನಿಗೆ ಹೊಡೆದಾರತ್ರಿ ಭಾಳ. ನಮ್ಮ ಮಂದಿ ಅದಾರತ್ತ ನೋಡ್ರಿ. ನಮ್ಮ ಹಿಂದೆ ಇದ್ದವ್ರಿಗೆ ಒಟ್ಟು ಈ ಥರ ಹೊಡಿಬೇಕು, ಅಂಜಿಕೆ ಹಾಕಬೇಕು. ಇವ ಊರಾಗ ಎಲ್ಲ ಏರಿಯಾದಾಗ ಇವ ಬಡವ್ರಿಗೆ ಸಾಯಕ್ಕೆ ಬರ್ತಾನತ್ತ ನನಗೂ ನನಗೂ ಟಾರ್ಗೆಟ್ ಮಾಡ್ಯಾರ. ಅದಕ್ಕಲ್ಲೇ ಸಾಹೇಬ್ರ ನಿಮ್ದಿಂದ ಒಟ್ಟು ಮೀಡಿಯಾದಿಂದ ಸುಖ ನಮ್ಗೆ ರಕ್ಷಣೆ ಬೇಕ್ರಿ ಒಟ್ಟು.
ಇದು ಎಮ್ ಎಲ್ ಸಿ ಮಾಡಿರಿ?
ಈಗ ಎಮ್ ಎಲ್ ಸಿ ಆಗ್ಯದ್ರಿ.
ಎಲ್ಲ
ಗ್ರಾಮ ಇದು ಇದಕ್ಕೆ ರೀ ಸ್ಟೇಷನ್ಗೆ ರೀ, ಗ್ರಾಮೀಣ ಸ್ಟೇಷನ್ಗೆ ಆಗ್ಯದ.
ತಮ್ಮ ಹೆಸರು ಹೇಳಿ.
ರಾಜು ಬಾಪು ಕರೆ.
ಕಾಯಿಲೆ ಹೋಗಿದ್ದೆ ರೀ, ಮನೋ ಕಾಯಿಲೆ ಹೋಗೋಣ. ಅಲ್ಲಿ ರಾತ್ರಿ ಬಂದ ಅವ ನಮ್ಮ ಹುಡುಗ ಹೊಡೆದ.
ಹೊಡೆದು ನಿಮ್ಗೆ ಏನಾಗ್ಬೇಕ್ರಿ?
ಮಗ.
ಮಗ ರೀ.
ಮಗ ಮಗ.
ಜೀತಕ್ಕೆ ಅದಾನ್ರಿ ನನ್ನ ಬಲ್ಲಿ.
ಎದರ ಸಂಬಂಧ ಹೊಡೆದಾರ್ರಿ ನಿಮ್ಮ ಮಗನಿಗೆ?
ಇವು ಜೀತ್ ಅವೇನು ರಾತ್ರಿ ಬಂದು ಸುಮ್ಮ ಸುಮ್ಮನೆ ಬಂದು ಹೊಡೆದಾರ್ರಿ.
ಹಾಂ ಹಾಂ
ರಾತ್ರಿ ಇವ್ರು ಬರೀ ಜೀತ ಅದಾನ ರೀ.
ನಾ ಒಂದು ಕೇಸ್ನ್ಯಾಗ ಹಾಂ
ಜೀತ ಅದಾನ ರೀ, ಜೀತ ಅದಾನ.
ಹಾಂ
ಅವ್ರ ಮನಕ್ ತೆಗಿಲಕತ್ತಾರ ರೀ. ಮನಕ್ ತೆಗಿಲಕತ್ತಾನ. ಅಲ್ಲಿ ಕಾಯ್ಲಕ್ ಹೋಗ್ಯಾನ ರಾತ್ರಿ.
ಹ್ಞೂ
ರಾತ್ರಿ ಬಂದು ಕಿಸಿನ ಅವು ಹೊಡೆದಾರ್ರಿ ಅಲ್ಲಿ.
ಏನು ಕೆಲಸ ಮಾಡ್ತಾನೆ ನಿಮ್ಮ ಮಗ?
ಅದೇ ಇವ್ರು ಅಲ್ಲಿ ಹೊಲದಾಗ ಅದು ಜೀತ ಅದಾನ ರೀ, ಜೀತ ಅದಾನ ರೀ, ಜೀತ ಅದಾನ. ಮನಕ ತೆಗ್ದಾರ್ರಿ ದರ್ಗಿಸ ರಾಶಿ. ಹಾಂ
ಈಗ ನಿಮ್ಮ ಮಗನ ಕಂಡೀಷನ್ ಹೆಂಗೈತ್ರಿ?
ಸೀರಿಯಸ್ ಸಾಹೇಬ್ ಭಾಳ
ಹಾಂ.
ನಿಮ್ಮ ಮಗನಿಗೆ ಆರಾಮೈತಿ, ಹೆಂಗೈತ್ರಿ ಈಗ?
ಸೀರಿಯಸ್ ಸಾಹೇಬ್.
ಎಲ್ಲಿ ಆರಾಮ್? ಭಾಳ ಸೀರಿಯಸ್ ಭಾಳ ಅದಾನ ರೀ, ಭಾಳ ಸೀರಿಯಸ್ ಅದಾನ ರೀ.
ಭಾಳ ಹೊಡೆದಾರೇನ್ರಿ?
ಭಾಳ ಹೊಡೆದಾರ ರೀ, ಭಾಳ ಹೊಡೆದಾರ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರ ಮಾನ್ಬಾ ಕರ್ಪಿ.
ಅಂಬಾಜಿ ಕರ್ಪೆ ಅವರು ಇಲ್ಲಿ ನಮ್ಮ ಮಾಮರ ಹೊಲದಾಗ ಜೀತ ಇದ್ರು ಅವರು.
ಹ್ಞೂ
ಇರಾನ ಈಗ ನಮ್ಮ ಜಿ ನಮ್ಮ ಜೊತೆ ಅದರ ಅಂತೇಳಿ ಅವರು ನಮ್ಮ ಮಾಮನ ಹೊಲ್ದಾಗ ಯಾಕೆ ಅದಿ ಅಂತೇಳಿ ಅವರಿಗೆ ಆ ಮನುಷ್ಯಾಗ ಅಡವ್ಯಾಗ ದ್ರಾಕ್ಷಿ ಹಾಕ್ಯಾರ ಅವರು. ಅವ್ರಿಗೆ ಒಯ್ದು ಹೊಡೆದು ಬಡದು ಅಲ್ಲಿ ಇದು ಬಿಟ್ಟಾರ ಅವರು. ರಾತ್ರಿ ಹನ್ನೊಂದಕ್ಕೆ ಒಯ್ದು ಹೊಡೆದಾರೆ ಅವರಿಗೆ. ಅಂದ್ರೆ ರಾಜು ಕರೆಯವ್ರ ಹೊಲದಾಗ ಜೀತದನವ. ಅಂದ್ರೆ ಅವರು ಅವರು ನಮ್ಮ ದುಶ್ಮನ ಹೊಲದಾಗ ನೀ ಯಾಕೆ ದುಶ್ಮನ ಹೊಲದಾಗ ನೀ ಜೀತ ಇದ್ದೆ ಅಂತೇಳಿ ಅವ್ರ ಮ್ಯಾಗ ಒಯ್ದು ಹೊಡೆದು ಧಮ್ಕಿ ಹಾಕ್ಯಾರ. ಧಮ್ಕಿ ಹಾಕಿ ಮತ್ತೇನು ಹೇಳ್ತಾರೆ ಅವರು, ಎಲ್ಲ ತುಡುಗು ಮಾಡೀನಿ ಅಂತ ಹೇಳು ಅಂತೇಳಿ ಎಲ್ಲ ಬಾಟ್ಲಿ ಬಿಟ್ಲಿ ಎಲ್ಲ ಡಬ್ಬಿಗಳು ಇಟ್ಟು ಅವನಿಗೆ ಧಮ್ಕಿ ಕೊಟ್ಟು ಒಂದು ವಿಡಿಯೋ ಮಾಡ್ಕೊತಾರೆ ಅವರು ಸುಳ್ಳು ಸುಳ್ಳೇನೆ.
ನಿಮ್ದು?
ನನಗೂ ಒಂದು ಮೂರ್ನಾಲ್ಕು ತಿಂಗ್ಳು ಹಿಂಗೆ ನನಗೂ ಹೊಡೆದಿದ್ರು ಇವರು. ಒಂದು ಐವತ್ತು ಅರವತ್ತು ಮಂದಿ ಹೋಗಿ ನನ್ನ ಕ್ರಾಸಿಗೆ ಹೊಡೆದಿದ್ರು ಇವರೆಲ್ಲ. ಹೊಡೆದ್ರು ಸುಧಾ ನಾವು ಕಂಪ್ಲೇಂಟ್ ಕೊಟ್ಟು ಎಮ್ ಎಸ್ ಆಗಿ ನಮ್ದು ಎಲ್ಲ ಕಂಪ್ಲೀಟ್ ಆಗೈತೆ ರೀ. ಈಗ ಅವ್ರದ್ದು ನಮ್ದು ಕೇಸ್ ನಡೆದೈತಿ. ಈಗ ಸುಮ್ಮ ಸುಮ್ಮನೆ ಇದು ವಾದ, ಇದು ಅವ್ರಿಗೆ ಹೊಡಿ ಇವ್ರಿಗೆ ಹೊಡಿ, ನಮ್ಮ ಊರವ್ರಿಗೆ ಹೊಡಿ, ಸುಮ್ಮ ಧಮ್ಕಿ ಕೊಡೋದು, ರಾತ್ರಿ ಬಾರ ಒಂದಕ್ಕೆ ದಾರು ಕುಡ್ದು ಹೊಡೆಯೋದು.
ಅವ್ರದ್ದು ಹೆಸರೇನು ಗೊತ್ತೈತಿ ನಿಮ್ಗೆ?
ಅವ್ರದ್ದು ಹೆಸರು ಅದೇ ಅಬೂಸ್ ಕೊಡ್ಲಿಕ್ಕಾರ ಅಬೂಸ್ ಮಾನೆ ಇವರು ಎಲ್ಲ ಹಿಂಗೆಲ್ಲ ಗ್ಯಾಂಗೆಗಳು ಅದಾವ ಎಲ್ಲ. ಹ್ಞೂ ನನ್ನ ಹೆಸರು ಅಮೋಕ್ಷಿತ್ ಕರಡೆ.
ನಮ್ಮ ಹೆಸರು ಹೇಳಿ.